ಪೊಲೀಸ್ ಗಳು ಕಾಂಗ್ರೆಸ್ ಹೊಸದಾಗಿ ಕಮಿಷನರ್ ಎಸ್ ಪಿ ಬದಲಾವಣೆ ಯಾಕೆ ಮಾಡಿದ್ರು ಇವ್ರದೇ ಸರ್ಕಾರ ಹಿಂದೆ ಇದ್ದಂತ ಇವ್ರದೇ ಸರ್ಕಾರ ಅವ್ರನ್ನ ಪೋಸ್ಟ್ ಮಾಡಿದ್ರು ಅಂತ ಬದಲಾವಣೆ ಯಾಕೆ ಮಾಡಿದ್ರು ಅಂದ್ರೆ ತಾಳಕ್ಕೆ ಕಾಂಗ್ರೆಸ್ಸಿನ ತಾಳಕ್ಕೆ ಕುಣಿಬೇಕು ಕುಣಿಯುವಂತ ಕುದುರೆಗಳನ್ನ ಕಟ್ಟಬೇಕಿಲ್ಲಿ ಅಂತೇಳಿ ಇಲ್ಲಿ ಮಾಡಿದ್ದಾರೆ ನಮ್ ಕಾರ್ಯಕರ್ತರಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಎರಡು ಗಂಟೆ ಹೋಗ್ತಾರೆ ನಮ್ಮ ಪೊಲೀಸರನ್ನ ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಸದಾ ಗೌಡ್ರು ಎಲ್ಲರೂ ನಾರಾಯಣ್ ಸರ್ ಎಲ್ಲ ಕೇಳಿದ್ರಿ ಯಾವ ಕಾನೂನು ಯಾವ ಕಾನೂನನ್ನ ಪುಸ್ತಕದಲ್ಲಿ ಬರ್ದೈತೆ ತೆಗೆಪ್ಪ ಅಂತ ಕೇಳಿದ್ರಿ ಯಾವ ಕಾನೂನು ಪುಸ್ತಕದಲ್ಲಿ ರಾತ್ರಿ ಹನ್ನೆರಡು ಎರಡು ಗಂಟೆ ಮೂರು ಗಂಟೆಗೆ ಹೋಗಿ ಹೆಣ್ಣು ಮಕ್ಕಳು ಇರೋ ಮನೆಯಲ್ಲಿ ಭಾಗದ ತಟ್ಟಿ ಫೋಟೋ ತೆಗಿತೀನಿ ಅಂತ ತೆಗಿಯಕ್ಕೆ ಯಾವ ಕಾನೂನು ನಡೆಯಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ ನೀವು ನೋಟಿಸ್ ಕೊಡ್ಬೇಕು ಯಾರೋ ಡಕಾಯಿತಿ ಇದ್ರೆ ಯಾರೋ ಪಾಕಿಸ್ತಾನದಿಂದ ಓಡ್ ಬಂದಿದ್ರೆ ಬಾಂಗ್ಲಾದೇಶದಿಂದ ಓಡ್ ಬಂದಿದ್ರೆ ಅವನು ಕಳ್ಸಕ್ ಇವರು ಮನೆ ದೇಶದಲ್ಲೆಲ್ಲ ಪಾಕಿಸ್ತಾನದವ್ರನ್ನೆಲ್ಲ ಓಡಿಸಿ ಅಂತ ಹೇಳಿದ್ರೆ ಓಡಿಸ್ತಾ ಇಲ್ಲ ನಮ್ಮ ರಾಜ್ಯದವ್ರು ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿದ್ರಿ ಕಳ್ಳ್ರಿ ಇದಾರೆ ಎಲ್ಲ ಗದೀಬ್ರು ಓಡಿಸ್ರೇಯಾ ಅಂತ ಹೇಳಿದ್ರೆ ಅದಕ್ಕೊಂದು ಏನೋ ಅಫಿಡೇವಿಟ್ ಆಗ್ತದೆ ತಂದು ಅವ್ರಿಗೆ ಗಾಯಲ ಅಂತೆ ಜ್ವರ ನೆಂಗ್ಡಿ ತಲೆನೋವು ಕಳ್ಸಕ್ ಇಲ್ಲಿ ಹಿಂದೂಗಳು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆ ಹೋಗೋದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಡಿ ಸಿ ಹೇಳಿದಿರಿ ನೋಡ್ರಿ ಭಾರತ್ ಮಾತಾ ಜೈ ಅನ್ನೋರ್ಗು ಒಂದೇ ಕಾನೂನು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗು ಒಂದೇ ಕಾನೂನು ಯಾವ್ದ್ರ ಕ್ಯಾರೆಕ್ಟರ್ದು ಹೋಲಿಕೆ ಮಾಡಕ್ಕೆ ಅದೇನು ಹೇಳ್ತಾರಲ್ಲೇ ನಾವು ಇಪ್ಪತ್ತೊಂದು ಜನ ಇವ್ರನ್ನ ಹಿಂದೂಗಳು ಒಂದು ಹದಿನೈದು ಜನ ಮುಸ್ಲಿಮರು ಹಿಂಗೆ ಕ್ಯಾರಿ ಮಾಡಕ್ ಹೋಗ್ತಿರಲ್ಲ ಯಾಕೆ ಕ್ಯಾರಿ ಮಾಡಕ್ ಹೋಗ್ತೀರಾ ನೀವು ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಕಬೇಡಿ ಅಂತ ಹೇಳಿದೀರ ಅವ್ರಿಗೆ ಪಾಕಿಸ್ತಾನ ಸೈನಿಕರು ಒಂದೇ ಭಾರತದ ಸೈನಿಕರು ಒಂದೇನಾ ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದಿರಿ ಮನೆಗಳ ಹತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಬಹಳ ದಿನ ನಡಿಯಲ್ಲ ನಾನೇ ಅಧಿಕಾರಿಗಳಿಗೆಲ್ಲ ಹೇಳಿದೀನಿರೋ ಸರ್ಕಾರ ಎರಡು ವರ್ಷ ಅದು ಗ್ಯಾರಂಟಿ ಇಲ್ಲ ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ ಯಾವಾಗ ಬಿದ್ದೋಗ್ತೋ ಸರ್ಕಾರ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನ ನಾವು ಹೋರಾಟ ಮಾಡಿದ್ರಿ ಇಲ್ಲಿ ಬಂದು ಧರಣಿ ಮಾಡಿದಿರಿ ಹೋರಾಟ ಮಾಡಿದಿರಿ ಪತ್ರಿಕಾ ಸಂದರ್ಶನ ಎನ್ ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಆಗ್ತಾ ಇತ್ತು ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ ಈಗ ನಾವೇನ್ ಹೇಳಿದ್ರಿ ಒಂದು ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ ಪಾಕಿಸ್ತಾನದ ಬಂದಿರ್ಬೋದು ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ ಇವೆಲ್ಲ ತನಿಖೆ ಆಗ್ಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ ಕಲಿಕೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ ಅದಕ್ಕೆ ಎನ್ಐ ಕೊಡಿ ಅಂದ್ರೆ ಇವತ್ತು ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದಿರಿ ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ ಅವ್ರ ಕುಟುಂಬದವ್ರಿಗೂ ಸತ್ಯಾಂಶ ಹೊರಗಡೆ ಬರ್ತದೆ ಅಂತ ಅವ್ರ ಕುಟುಂಬದವರೆಗೂ ಅಟ್ಲೀಸ್ಟ್ ಅಂತ ಸುಹಾ ಶೆಟ್ಟಿ ಆತ್ಮಕ್ ಶಾಂತಿ ಸಿಗುತ್ತೆ ಸತ್ಯವರು ಬರುತ್ತೆ ಅಂತ ಹೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ ನಾನು ಇಲ್ಲಿನ ಆಡಳಿತ ಆಡಳಿತ ನಡೆಸುವಂತ ಅಧಿಕಾರಿಗಳು ಹೇಳ್ತೀನಿ ಯಾರೋ ಮಾತು ಕೇಳ್ಕೊಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬೀಳ್ಬೇಕಾಗುತ್ತೆ ಕಾನೂನು ಏನಿದೆ ಕಾನೂನು ಪ್ರಕಾರ ಮಾಡಿ ದೇಶ ದ್ರೋಹಿಗಳಿಗೂ ಒಂದೇ ಕಾನೂನು ದೇಶದ ಪರವಾಗಿರೋರಿಗೂ ಒಂದೇ ಕಾನೂನು ಮಾಡಬೇಡಿ ಅನ್ನೋ ವಿಚಾರವನ್ನ ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರು ಅವ್ರಿಗೆ ತಿಳಿಸಿದ್ರಿ ಇವತ್ತೇ ಲಾಸ್ಟ್ ನಾಳೆಯಿಂದ ಈ ಪಾಠಗಳನ್ನ ಇಟ್ಕೊಂಬೇಡಿ ನಾವು ಎಲ್ಲ ಸರ್ಕಾರ ನಡೆಸಿರೇ ಮುಖ್ಯಮಂತ್ರಿಗಳು ಇಲ್ಲ ಇದ್ದಾರೆ ಸರ್ಕಾರ ನಡೆಸಿದ್ರಿ ಅದರಿಂದ ಈ ತರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯಿತವಾಗಿ ನಾವು ಬೆಂಗಳೂರಲ್ಲಿ ಬಿ ಆರ್ ವಿತ್ ಪೊಲೀಸ್ ಅಂತ ಕಮಿಷನರ್ ಬಿ ಆರ್ ವಿತ್ ಪೊಲೀಸ್ ಅಂತ ಹೇಳಿದಿರಿ ಮಂಗಳೂರಲ್ಲಿ ವಿ ಆರ್ ನಾಟ್ ವಿತ್ ಪೊಲೀಸ್ ವಿಗೇನ್ಸ್ಟ್ ಪೊಲೀಸ್ ಹಂಗಾಗಬಾರ್ದು ಅಂತ ಹೇಳಿದ್ವಿ ಯಾರೋ ಗವರ್ಮೆಂಟ್ ಅವರು ಚಿತಾವಣೆಯಿಂದ ಯಾರೋ ಕುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವರಿಗೆ ಯಾವ ರೀತಿ ಹೇಳಬೇಕು ಅದನ್ನ ಹೇಳಿದಿರಿ ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ನಾವು ನಿಮ್ಮ ಜೊತೆ ಇದ್ದೀವಿ ಭಯ ಬೀಳ್ಬೇಡಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀವಿ ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀವಿ ಎನಿ ಎನಿ ಮೂಮೆಂಟ್ ನಿಮ್ಮ ಭಯ ಬೀಳ್ಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ